ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ಕಾಯ್ತಾ ಇದ್ದಂಥ ವಿಡಿಯೋ ನಿಮ್ಮ ಜೊತೆ ಬರ್ತಿದೆ ಇವತ್ತು.
ಎಲ್ಲಿ ಮನೆ ಇದೇನಾ? ಇದೇ ಮನೆನಾ? ನೀವೇನಾ ಮನೆ? ಹೌದಾ? ಇದ್ರಲ್ಲಿ ನಿಂತಿದ್ದ ಮನೆ ತೋರಿಸ್ಲಿಕ್ಕಂತ. ಇವನೇ ಕರ್ಕೊಂಡು ಬಂದ. ಹೌದೌದೌದು.
Welcome ಮಾಡು ಚಿರು.
Welcome ಮಾಡ್ತೀವಿ. Welcome.
ಬನ್ನಿ ಸರ್ ನಮ್ಮ ಮನೆಗೆ.
ನಮಸ್ತೆ ನಮಸ್ತೆ. ಸನ್ಮಾನ ಆಯ್ತು ನಮ್ಗೆ. ಪಂಚನ ಸುಸ್ತೆಲ್ಲ ಮಾಡಿದ್ದೇನೆ ಇದ್ರಲ್ಲಿ.
ಇಲ್ಲ ಇಲ್ಲ.
ಹಾ ಮೇಡಮ್.
Welcome sir ನಮ್ಮ ಮನೆಗೆ.
Welcome welcome. ದೀಪ ಮಾತ್ರ ಹಚ್ಚಿಲ್ಲ.
ಸರ್, ಗಾಳಿ.
ಗಾಳಿ ಬೇಕು.
ಕಾಮಿಡಿ ಸೂರಜ್ ಅವರು ತುಂಬಾ ಕಾಮಿಡಿ ಮಾಡ್ಕೊತ, ನಮ್ಮನ್ನು ತುಂಬ ಖುಷಿ ಪಡ್ಕೊತ, ಅವರು ಕೂಡ ಎಂಜಾಯ್ ಮಾಡ್ಕೊತ ಪ್ರೋಗ್ರಾಮ್ ಯಾವ ರೀತಿಯಾಗಿ ನಡೆಸ್ಕೊಟ್ರು ಅಂತ ಹೇಳ್ಬಿಟ್ಟು ಸಣ್ಣದಾದ ಒಂದು ನನ್ನಷ್ಟ ಇರುವಂಥ ವೀಡಿಯೋನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ.
ಮೇಡಮ್, ನಮ್ಮ ಮನೆಯಲ್ಲಿ ಏನು ಸ್ಪೆಷಲ್ ಆಗಿ ಮಾಡ್ತಿದ್ದೀರಾ?
ಇವತ್ತು ಕ್ಯಾರೆಟಿಂದ ಕ್ಯಾರೆಟ್ ಅಲ್ವಾ, ಸಿಹಿ ತಿಂಡಿ ಮಾಡ್ತಾ ಇದ್ವಿ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ರಾಜು.
ಮೂರು ಕ್ಯಾಮ್ರಾಗಳು ಅಡುಗೆ ಮನೆಯಲ್ಲಿ ಸಡನ್ನಾಗಿ ಬಂದಿದ್ರಲ್ಲ, ಹಾಗಾಗಿ ಏನು ಮಾಡಬೇಕು ಅನ್ನೋ ಗೊತ್ತಿಲ್ಲ. ಒಂದು ಸ್ವೀಟ್ ಏನಾದರೂ ರೆಸಿಪಿ ಮಾಡಿರಿ ಅಂತ ಹೇಳಿದ್ರು. ಹಾಗೆ ಕ್ಯಾರೆಟ್ ಇತ್ತು, ಕ್ಯಾರೆಟಿಂದ ಕ್ಯಾರೆಟ್ ಹಲ್ವ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಆದೆ. ಆ ಕ್ಯಾಮ್ರದ್ದು ಬೆಳಕು, ಆ ಲೈಟಿಂಗ್ಸು ಅದನ್ನೆಲ್ಲ ನೋಡಿ ಸಖತ್ ಬೆವರ್ತಾ ಇದ್ದೀನಿ, ಮಾಡೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಬೆವರ್ತಾ ಇದ್ದೀನಿ. ಕ್ಯಾಮ್ರಾಮೆಲ್ಲ ಮೇಡಮ್ ತುಂಬ ಬೆವರ್ತಾ ಇದ್ದೀರಾ, ಭಯ ಪಟ್ಕೋಬೇಡ್ರಿ, ಆರಾಮಾಗಿ ಮಾಡಿ ಅಂತ ಹೇಳ್ತಾಯಿದ್ರು. ತುಂಬಾ ಸಪೋರ್ಟ್ ಮಾಡಿದರು ಎಲ್ಲರೂ ಕೂಡ, ಯಾವುದೇ ಭಯ ಇಲ್ದಂಗೆ ಅವ್ರ ಜೊತೆಗೂ ಫ್ರೆಂಡ್ಲಿಯಾಗಿ ಎಲ್ಲರೂ ಕೂಡ, ನಮ್ಮ ಫ್ಯಾಮಿಲಿಯವರೆಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡಿದರು.
ನಮ್ಮನೆಯಲ್ಲೂ ಹಸು ಇದೆ.
ಹೌದಾ? ಸೊ ಹಾಗಾದ್ರೆ ತುಪ್ಪ ಬೆಣ್ಣೆಲ್ಲ ನೀವು ನಿಮ್ಮ ಮನೆಯಲ್ಲೇ ಮಾಡ್ತೀರಾ?
ಮನೇಲಿ ಮಾಡ್ಕೊಂತೀವಿ.
ಬೇರೆ ಎಲ್ಲ ಸ್ವೀಟ್ ಮಾಡ್ತೀರಾ?
ಹ್ಞೂ, ಮಾಡ್ತಿರ್ತೀವಿ ಸ್ವೀಟ್. ಮಾಡ್ತಾ ಇರ್ತೀವಿ ಸ್ವೀಟ್.
ಅಲ್ಲ, ಸ್ವೀಟ್ ಏನೆಲ್ಲ ಮಾಡ್ತೀರಾ ಅಂತ ಬೇರೆ?
ಹೋಳಿಗೆ, ಪಾಯಸ, ಜಾಮೂನು.
ಹಾ, ಇದೆಲ್ಲ ಮಾಡ್ತೀರಾ?
ಹ್ಞೂ, ಹಲ್ವಾ ಅದು ಮಾಡ್ತಾ ಕ್ಯಾರೆಟ್ ಹಲ್ವಾ.
ನೀವು ವೆಜ್ಜಾ non veg?
Vegetarian sir.
Vegetarian.
Vegetarian.
Next dry fruits.
ಇದು ಬಾದಾಮಿ. ಜಾಸ್ತಿ ವಾಯ್ಸ್ ಓವರ್ ಕೊಡಲ್ಲ, ಹೇಗಿದೆಯೋ ಹಾಗೆ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ ನಾನು.
ನಮ್ಮ ಸಂಗೀತ ಮೇಡಮ್ ಅವರು ಕ್ಯಾರೆಟ್ ಅಲ್ವಾ, ಕ್ಯಾಶ್ಯೂ ನಟ್ ಮತ್ತು ದ್ರಾಕ್ಷಿ ಮತ್ತು ಬಾದಾಮ್ ಹಾಕಿದ್ದಾರೆ.
ಸಕ್ಕರೆ.
ಸಕ್ಕರೆ ನಮ್ಗೆ ಎಷ್ಟು ಬೇಕು ಅಷ್ಟೇ ಹಾಕಿಸ್ಕೊಂಡಿದ್ದಾರೆ.
ಕ್ಯಾರೆಟ್.
ಕ್ಯಾರೆಟ್ ಒಂದು ಫುಲ್ ಹಾಕಿದ್ದಾರೆ.
ಹಾಲು.
ಒಂದು ಲೋಟ ಹಾಲು ಹಾಕಿದ್ದಾರೆ ಅದಕ್ಕೆ. ಏನಾಗಿದೆ?
ಮನೇಲಿ ಮಾಡಿದ ತುಪ್ಪ.
ತುಪ್ಪ. ತುಪ್ಪ, ಮನೇಲಿ ಮಾಡಿದ ಶುದ್ಧ ಹಸುವಿನ ತುಪ್ಪ ಹಾಕಿದ್ದಾರೆ.
ಹಸು ಹೆಸರು, ಹಸು ಹೆಸರು.
ಹಸು ಹೆಸರೇನು?
ಹಸು ಹೆಸರು ಗೌರಿ.
ಗೌರಿ, ಗೌರಿ ಅಮ್ಮ, ಗೌರಿ ಅಮ್ಮಂದು.
ಹಸು ಗೌರಿ.
ಗೌರಿ ಹಸುದು ಶುದ್ಧ ತುಪ್ಪ.
ಒಂದು ನಿಮಿಷ, ನಾಗಣ್ಣನ ತೋರಿಸ್ಬೇಕು. ಅವರೇ.
ಯಾಕೆ ಟೇಸ್ಟ್ ಆಗಿದೆ ಅಂದರೆ, ಮೇನ್ ರೀಸನ್ನು ತುಪ್ಪ ಮನೇಲಿ ಮಾಡಿದ್ದು, ಅದಕ್ಕೆ ಕಾಡಲ್ಲಿ ಅಷ್ಟು ಟೇಸ್ಟ್ ಆಗಿದೆ. ಯೂಶ್ವಲ್ ನಾವು ಕಾಡಲ್ಲಿ ತಿಂತೀವಿ, ಡಿಫ್ರೆಂಟ್ ಆಗಿದೆ. ಇನ್ನೊಂದು ಟೇಸ್ಟು, ಸ್ವೀಟು ಪರ್ಫೆಕ್ಟ್ ಆಗಿದೆ. ಡ್ರೈ ಫ್ರೂಟ್ಸ್ ಅಂತೂ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾರೆ, ಅದು ಫ್ಲೇವರ್ ಅಂತೂ ಸಖತ್ತಾಗಿ ಸಿಗ್ತದೆ. ಕ್ಯಾರೆಟ್ ಹಲ್ವಾ ಸೂಪರ್.
ಅದೆಲ್ಲ ಆದಮೇಲೆ ಒಂದಿಷ್ಟು ಎಂಟರ್ಟೈನ್ಮೆಂಟ್ಗೋಸ್ಕರ ಒಂದು ಗೇಮ್ ಆಡಿಸಿದ್ರು. ಆ ನಿಂಬೆಹಣ್ಣಿನ ಸ್ಪೂನಲ್ಲಿ ನಿಂಬೆಹಣ್ಣು ಇಟ್ಕೊಂಡು ಅಲ್ಲಿ ಲೋಟ ಇಟ್ಟಿರ್ತಾರೆ, ಅದರೊಳಗೆ ಹೋಗಿ ಹಾಕಿ ಬರಬೇಕು. ಯಾರು ವಿನ್ ಆಗ್ತಾರೆ ಅಂತ ಹೇಳ್ಬಿಟ್ಟು ನೋಡ್ತಾರೆ. ಹಾಗೆ ಒಂಥರ ತುಂಬಾ ಖುಷಿ ಆಯಿತು ಈ ರೀತಿ ಆಟ ಆಡಿಸಿದ್ದು ನನಗಂತೂ. ಬನ್ನಿ ನೋಡ್ಕೊಂಬರೋಣ.
Come on, claps, come on.
Sir, ಬಿಡಬಾರ್ದು.
ಹಾಕ ನಿಮ್ದಿಲ್ಲ, ಕೈಯಲ್ಲಿ ಹಿಡ್ದು ಹಾಕಂಗಿಲ್ಲ. ಇದನ್ನ ಬಿಡಿ, ಸೈಡ್ ಕೈಯಲ್ಲಿ ಹಿಡ್ದಾಕಿ, ಕೈಯಲ್ಲಿ ಮುಟ್ಟಂಗಿಲ್ಲ. ಹಾಂ, ಎಸ್. ಇಲ್ಲ, ವಾಪಸ್. ವಾಪಸ್.
ಹೋಗಿ ಹೋಗಿ, ಬೇಗ ಆಗ್ತಾ ಆಗ್ತಾ.
ಓಡಿ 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 ಓಡಿ. ಮನೆ ಸೊಸೆನೆ.
ಸಂಗೀತ ಅವರು ಪ್ರಥಮ ಸ್ಥಾನ ಪಡೆದಿದ್ದಾರೆ.
7, 6, 5, 4, 3, 2, 1.
ಅಲ್ಲೇ ಅಲ್ಲೇ.
ನಿಮ್ದು ಒಂದು ಲೆಕ್ಕಕ್ಕಿಲ್ಲ, ನಿಮ್ದು ಇಲ್ಲ. ಅರ್ಧ ಬಂದಿದ್ದಾರೆ ಎತ್ಕೊಂಡು ಹಿಂಗೆ ಇಟ್ಕೊಂಡು.
ಕೌಂಟ್ ಕೌಂಟ್, ಬನ್ನಿ ಬನ್ನಿ.
ಸೊ ಮೊದಲ ರೌಂಡ್ ಇಂದ ಇಬ್ರು ಸೆಲೆಕ್ಟ್ ಆಗಿದ್ದಾರೆ, ಎರಡನೇ ರೌಂಡ್ ಇಂದ ಇಬ್ರು ಸೆಲೆಕ್ಟ್ ಆಗಿದ್ದಾರೆ. ಸೊ ಕಾಂಪಿಟೇಷನ್ ಅಂತೂ ಭಯಂಕರ ಪೈಪೋಟಿ ಇದೆ. ಸೊ ನೋಡೋಣ ಯಾರು ವಿನ್ ಆಗ್ತಾರೆ ಅಂತ. ಬನ್ನಿ.
ಹಾಗೆಯೇ ಥರ್ಡ್ ರೌಂಡ್ ಆಡಿಸಿದ ಮೇಲೆ ವಿನ್ ಕೂಡ ನಾನೇ ಆಗಿದ್ದು. ಹಾಗಾಗಿ ವಿನ್ನರ್ ಸ್ಪೀಚ್ ಮಾಡಿರಿ ಅಂತ ಹೇಳಿದರು. ನಾನು ಇಲ್ಲಿ ಟಿವಿಲಿ ಆಗಿರೋ ರೆಕಾರ್ಡ್ ಮಾಡ್ಕೊಂಡಿದ್ದೆ ಅಷ್ಟೇ. ಯಾಕೆಂದರೆ ಇಲ್ಲಿ ನಾನು ಅದನ್ನೇ ಒರಿಜಿನಲ್ ವಾಯ್ಸ್ ಕೊಡೋದಕ್ಕೆ ಆಗಲಿಲ್ಲ. ಏಕೆಂದರೆ ಅಲ್ಲಿ ಮ್ಯೂಸಿಕ್ ಇದೆ, ನನಗೆ ಕಾಪಿರೈಟ್ ಅಂತ ಬಂದುಬಿಡುತ್ತೆ. ಹಾಗಾಗಿ ನಾನು ಹಾಗೆ ವಾಯ್ಸ್ ಓವರ್ ಕೊಡ್ತಿದ್ದೀನಿ. ಹಾಗೆ ವಿನ್ನರ್ ಸ್ಪೀಚ್ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿದೆ. ತುಂಬಾ ಖುಷಿ ಆಯಿತು. ಈ ರೀತಿಯಾದಂಥ ಗೇಮ್ಸ್ ಆಡಿಸಿದ್ದು ನನಗೆ ತುಂಬಾ ಖುಷಿ ಆಯಿತು. ಏಕೆಂದರೆ ನಾನು ಸ್ಕೂಲಿಗೆ ಹೋಗ್ತಿರ್ಬೇಕಾದ್ರೆ ಟೀಚಿಂಗ್ಗೆ ಅವಾಗ ಮಕ್ಳಿಗೆ ಈ ರೀತಿಯಾಗಿ ಆ್ಯಕ್ಟಿವಿಟೀಸ್ ಮಾಡಿಸ್ತಾ ಇದ್ದಿದ್ದು, ಗೇಮ್ಸ್ ಆಡಿಸ್ತಾ ಇದ್ದಿದ್ದು ನನಗೊಂಥರ ಮರುಕಳಿಸಿ ತುಂಬಾ ಖುಷಿಪಟ್ಟೆ ನಾನು. ಎಲ್ಲರೂ ಕೂಡ ಈ ರೀತಿಯ ಫ್ಯಾಮಿಲಿ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದರು. ಹಾಗೆ ಈ ಆಟ ಆಡಬೇಕಾದ್ರೆ ನನಗೆ ಚಿರು ತುಂಬಾ ಆಟ ಆಡೋಕ್ಕೆ ಬಿಡ್ತಾ ಇರಲಿಲ್ಲ. ಹಾಗೆ ನಮ್ಮ ಯಜಮಾನ್ರು ಇದ್ದಾರಲ್ಲ ಅಪ್ಪಿ, ಅವರು ಆ ಕಡೆ ಕರ್ಕೊಂಡೋಗಿ ನನಗೆ ಆಟ ಆಡೋಕ್ಕೆ ಅವಕಾಶ ಮಾಡಿಕೊಟ್ರು. ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಿದೆ. ಇದರಲ್ಲಿ ತುಂಬಾ ಖುಷಿಯಿಂದ ಎಂಜಾಯ್ ಮಾಡಿದ್ವಿ ಎಲ್ಲರೂ. ಹಾಗೆ ಮನೆ ಗೃಹಲಕ್ಷ್ಮಿ ಬಗ್ಗೆನೇ ಎಲ್ಲರೂ ಕೂಡ ಮಾತಾಡ್ರಿ ಅಂತ ಹೇಳಿದ್ರು. ಎಲ್ಲರೂ ಕೂಡ ಒಳ್ಳೆಯ ಅಭಿಪ್ರಾಯಗಳನ್ನು ತಿಳಿಸಿದ್ರು. ತುಂಬ ಖುಷಿಯಿಂದ ಎಲ್ಲರೂ ಕೂಡ ಭಾಗಿಯಾಗಿ ಕಾರ್ಯಕ್ರಮನ ಚೆನ್ನಾಗಿ ಕೂಡ ಆಗೋಗೆ ನೋಡ್ಕೊಂಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ವಿ ನಾವೆಲ್ಲರೂ ಕೂಡ.
ಪುರೋಹಿತ
ರೋಲ್.
ಮುಂದೆ ಬರ್ತಾರ ಅಣ್ಣ ಅವರಿಗೆ.
ಎಫೆಕ್ಟ್ ಕೊಡ್ಲಾ ನಾನು?
ಬೇಡ ಸರ್, ಬಾ ಬಾ,
ಬೇಡ ಬಿಡು, ಬೇಡ ಈಗ.
ರೆಡಿ, ಬನ್ನಿ ಸರ್ ಮುಂದೆ. ಹಾಂ, ರೋಲಿಂಗ್.
ಕಂಟಿನ್ಯೂ.
ಓಕೆ, ಎಲ್ರಿಗೂ thank you so much. ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ, ಒಂದಿಷ್ಟು ನಿಮ್ಮ ಫ್ಯಾಮಿಲಿ ಕತೆ ಹಂಚ್ಕೊಂಡ್ರಿ, ಆಟ ಆಡಿದ್ರಿ, ಅಡುಗೆ ಮಾಡಿಕೊಟ್ರಿ. ಸೊ thank you. ನಿಮ್ಮ ಫ್ಯಾಮಿಲಿಗೆ ಹುಡುಗರು. ಸೊ ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀವಿ. ನೀವು ನೋಡ್ತಿದ್ದೀರಾ ನಮ್ಮನೇ ಗೃಹಲಕ್ಷ್ಮಿ.
ಸ್ಟಾರ್ಟ್.
ಸ್ನೇಹಿತರೆ, ಇವತ್ತು ನಮ್ಮ ಮನೆಗೆ ಸೂರಜ್ ಅವರು ಬಂದಿದ್ದಾರೆ. ನೀವು ನೋಡಿರ್ಬೋದು, ಅವ್ರ ಕಾಮಿಡಿಗಳನ್ನೆಲ್ಲ ನೀವು ನೋಡಿರ್ತೀರಾ. ಹಾಗೆ ಸಿರಿಗನ್ನಡದಲ್ಲಿ ಗೃಹಲಕ್ಷ್ಮಿ ಅಂತ ಒಂದು ಪ್ರೋಗ್ರಾಮ್ ಬರ್ತಿದೆಯಲ್ಲ, ಅದರಲ್ಲಿ ಅವರು ಶೂಟ್ ಮಾಡ್ತಾರೆ, ವಿಡಿಯೋ ಪ್ರೋಗ್ರಾಮ್ ನಡೆಸ್ಕೊಡ್ತಾರೆ. ಇವತ್ತು ನಮ್ಮ ಮನೆಗೆ ಬಂದಿದ್ದಾರೆ. ಹೊನ್ನಾಳಿ ತಾಲೂಕಿನ ಹಳೆ ದೇವರ ಹೊನ್ನಾಳಿಯಲ್ಲಿ ಪ್ರೋಗ್ರಾಮ್ ನಡೆಸ್ಕೊಟ್ರು, ತುಂಬ ಚೆನ್ನಾಗೇ ನಡೆಸ್ಕೊಟ್ರು. ಇವ್ರು ಬಂದಿದ್ದು ನಮಗೆ ತುಂಬ ಖುಷಿ ಆಯಿತು. ಸರ್, ನಿಮ್ಮ ಪರಿಚಯ ಮಾಡಿ.
ಓಕೆ, ಸೊ ನಾನು ಇವತ್ತು ಇವ್ರ ಮನೆಗೆ ಬಂದಿದ್ದೆ. ಸೊ ನಾನು ಶೂಟ್ ಮಾಡಿದ್ವಿ. ಸೊ ಅನುಭವ ಅಂತೂ ತುಂಬ ಚೆನ್ನಾಗಿತ್ತು. ಜೊತೆಗೆ ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ. ಸೊ ಆ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you sir.